ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸಾರೀಸ್ ತೋರಿಸ್ತಾ ಇದ್ದೀನಿ, ತ್ರೀ ಡಿ ಪ್ಯಾಟರ್ನ್. ಸೊ ಈ ತರ ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಒಂದೊಂದೇ ಕಲರ್ ಸೆಟ್ ತೋರಿಸ್ತೀನಿ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಬರುತ್ತೆ ಇದು ಸೀರೆಗಳೆಲ್ಲ. ಅಂಡ್ ಈ ಸೀರೆಗಳ ಬೆಲೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ, ನೈನ್ ತೌಸಂಡ್ ನೈನ್ ನೈಂಟಿ. ಕೊನೆಯಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಪ್ರತಿಯೊಂದನ್ನು. So first off white, lavender, mustard, parrot green, royal blue, yellow. So ಇಷ್ಟು ಕಲರ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಯೆಲ್ಲೋ ಅಂಡ್ ಪಿಂಕ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Pink colour pallu, pink colour blouse. So next one navy ಬ್ಲೂಗೆ ಆನಂದ ಈ ರೀತಿ ಇರುತ್ತೆ. ಅದಕ್ಕೆ ಮೆಜೆಂಟಾಲಿ ಬಾರ್ಡರ್ ಇದೆ. ಮುಂದಿನ ಸೀರೆ ಪ್ಯಾರೆಟ್ ಗ್ರೀನ್ ಅಂಡ್ ಪಿಂಕ್, ಕೆಳಗೆ ರಾಯಲ್ ಬ್ಲೂ ಕಲರ್ದು ಬಾರ್ಡರ್ ಇದೆ ಈ ರೀತಿ. ಇದು ಪಲ್ಲು, ಇದು blouse. Next one mustard maroon colour contrast, traditional colour combination ಇದು. ಈ ರೀತಿ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಮರೂನ್ ಪಲ್ಲು, ಮರೂನ್ ಬ್ಲೌಸ್. ಸೊ ಮುಂದಿಂದು lavender and red colour contrast, ಅದಕ್ಕೆ ಗ್ರೀನ್ ಬಾರ್ಡರ್ಸ್ ಇದೆ ಈ ರೀತಿ. ಪ್ರತಿಯೊಂದು ಕಲರು ಸೂಪರ್ಬ್ ಆಗಿದೆ. ಇದು ರೆಡ್ ಪಲ್ಲು, red blouse. So last sari off ವೈಟ್ಗೆ purple, ಕೆಳಗೆ ಬಾರ್ಡರ್ಸ್ ಅಲ್ಲಿ ಗ್ರೀನ್ ಇದೆ. ಈ ರೀತಿ ಬರುತ್ತೆ. ನೈನ್ ತೌಸಂಡ್ ನೈನ್ ನೈಂಟಿ ಆಗುತ್ತೆ ಪ್ರತಿಯೊಂದು ಸೀರೆನೂ. ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಆಗಿರುತ್ತೆ. ಸೆಲ್ಫ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ನಿಮಗೆ ಸೀರೆ ಇಷ್ಟ ಆಯಿತು ಅಂದ್ರೆ ಸ್ಕ್ರೀನ್ ಶಾಟ್ ವಾಟ್ಸ್ಆಪ್ ಮಾಡಿ. Thank you.